ಇದಕ್ಕೆ ಮದ್ದು ಕಾಡಲ್ಲೇ ಇತ್ತು, ಆದ್ರೆ ನೀನ್ ಯಾಕೆ ಗುಹೆ ಒಳಗೆ ಹೋಗಕ್ಕೆ ಅಂತ ಹೇಳಿದ್ದು? ಅವನಿಗೆ ಗುಹೆ ಒಳಗಡೆ ಹೋಗ್ಬೇಕಿತ್ತಷ್ಟೇ, ಒಳಗಡೆ ಏನಿದೆ ಅಂತ ನೋಡೋಕೆ ಕ್ಯೂರಿಯಾಸಿಟಿ.
ಗ್ರೀನ್ಲ್ಯಾಂಡ್ ಕಾಡಲ್ಲಿ ಒಂದು ನದಿಯ ಬಳಿ ರಹಸ್ಯಮಯಿ ಗುಹೆಯೊಂದು ಇತ್ತು. ಅದನ್ನ ಮಾಯಾ ಗುಹೆ ಅಂತ ಏನಕ್ ಕರೀತಾರಂದ್ರೆ, ಯಾರಿಗೂ ಅದ್ರೊಳಗಡೆ ಹೋಗುವ ಅನುಮತಿ ಇರ್ಲಿಲ್ಲ. ಮಿಂಕು ಕೊಕ್ಕರೆಯ ಮನೆ ಆ ಗುಹೆಯ ಪಕ್ಕದಲ್ಲೇ ಇತ್ತು. ಅದ್ರಿಂದ ಯಾವಾಗ್ಲೂ ಆ ಗುಹೆಯನ್ನು ರಕ್ಷಣೆ ಮಾಡ್ತಿರುತ್ತದು. ಮತ್ತೆ ಅಲ್ಲೇ ಪಕ್ಕದಲ್ಲಿ ಮೋಂಟು ಕೋತಿ ಮಿಂಕು ಕೊಕ್ಕರೆಯ ಪಕ್ಕ ದೋಸ್ತ ಆಗಿರ್ತಾನೆ. ಅವನ್ ಕೂಡ ಅಲ್ಲೇ ಇರ್ತಿದ್ದ. ಒಂದಿನ ಕಾಲು ನರಿ ತುಂಬಾ ಕಿರ್ಚ್ತಾ ಇರುತ್ತೆ. ಅದ್ರಿಂದ ಎಲ್ಲರೂ ಎದ್ಬಿಡ್ತಾರೆ.
ತುಂಬಾ ನೋಯ್ತಿದೆ.
ಅರೆ, ಇದಂತೂ ಕಾಲು ತೋಳ ಅಲ್ವಾ? ಇವನ್ ಯಾಕೆ ಹೀಗ್ ಬೊಬ್ಬೆ ಹೊಡಿತಿದ್ದಾನೆ?
ಸ್ವಲ್ಪತ್ತಲ್ಲೇ ಆನೆ, ಜಿಂಕೆ, ಜಿರಾಫ್, ಝೇಬ್ರಾ, ನರಿ ಮತ್ತೆ ಹದ್ದು ಅಲ್ಲಿಗೆ ಬಂದ್ಬಿಡ್ತವೆ. ಅವ್ರ್ ನೋಡ್ತಾರೆ, ಪಾಪ ಕಾಲು ಕೆಳಗಡೆ ಬಿದ್ದು ನರ್ಲಾಡ್ತಾ ಇರ್ತಾನೆ.
ನನಗನ್ಸುತ್ತೆ ಇವನಿಗೆ ಹುಷಾರಿಲ್ಲ, ಡಾಕ್ಟರ್ ಮೊಲನ ಈಗಲೇ ಕರ್ಕೊಂಬರ್ತೇನೆ.
ತಕ್ಷಣ ಜಿಂಕೆ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತಾನೆ. ಮತ್ತೆ ಡಾಕ್ಟರ್ ಆದ ಮೊಳ ತಕ್ಷಣ ಅವನ್ಗೆ ಚಿಕಿತ್ಸೆ ಕೊಡ್ತಾನೆ.
ಏ ಕಾಲು, ನಿನ್ನೆ ಏನ್ ತಿಂದೆ? ನಿನ್ನೆ ಒಂದು ಹಕ್ಕಿ ತಿಂದಿದ್ದೆ, ನನಗದು ಗಾರ್ಡನಲ್ಲಿ ಸಿಕ್ಕಿತ್ತು. ಆ ಹಕ್ಕಿ ತುಂಬಾ ದಿನದಿಂದಲ್ಲಿರ್ಬೇಕು, ಸತ್ತಿತ್ತದು. ಅದನ್ನ ನೀನ್ ತಿಂದು ನಿನಗೆ ಇನ್ಫೆಕ್ಷನ್ ಆಗಿದೆ. ಡಾಕ್ಟ್ರೇ, ಹೇಗಾದ್ರೂ ಮಾಡಿ ನನ್ನನ್ನ ಕಾಪಾಡಿ. ಹಾ, ನಿನ್ನನ್ನ ಸರಿ ಮಾಡೋಕ್ಕೆ ನನಗೆ ಗಿಡ ಮೂಲಿಕೆ ಬೇಕು. ಅದು ಆ ಗುಹೆಯ ಒಳಗಿದೆ.
ಆದ್ರ ಅದರ ಒಳಗೆ ಮಿಂಕು ಮಾತ್ರ ಹೋಗೋಕ್ ಸಾಧ್ಯ ಅಲ್ವಾ?
ನಿಮ್ಮ ತೋಳದ ಜೀವ ಕಾಪಾಡಬೇಕು ಅಂದ್ರೆ ನಾನು ಅಲ್ಲಿಗೆ ಹೋಗ್ಲೇಬೇಕು. ನಡೀರಿ, ಅಲ್ಲಿಗೆ ಹೋಗೋಣ.
ಎಲ್ಲಾ ಜಂತುಗಳು ಮತ್ತೆ ಡಾಕ್ಟರ್ ಜೊತೆಗೆ ಆ ಮಾಯಾ ಗುಹೆ ಬಳಿ ಹೋಗ್ತಾರೆ. ಮತ್ತೆ ಮಿಂಕು ಕೊಕ್ಕರೆಗೆ ನಡೆದ ವಿಷಯವನ್ನು ಹೇಳ್ತಾರೆ.
ಈ ಗುಹೆಯಲ್ಲಿ ಅಂತ ಏನು ಗಿಡಮೂಲಿಕೆ ಇಲ್ಲ.
ಅದನ್ನು ನೋಡೋ ಕೆಲಸ ನಂದು, ನನ್ನ ಒಳಗೋಗಕ್ ಬಿಡು.
ತೋಳಕ್ ಹೊಟ್ಟೆ ನೋವಾದ್ರೆ ನಾನೇ ಟ್ರೀಟ್ಮೆಂಟ್ ಕೊಡ್ತೀನ್ರಪ್ಪ, ಬನ್ನಿ ನನ್ನ ಜೊತೆಗೆ. ಬೇಗ ನಡಿ, ಅವನು ತುಂಬಾ ನೋವಲ್ಲಿದ್ದಾನ. ಏ ಮೋಂಟು, ಗುಹೆ ಕಡೆ ಸ್ವಲ್ಪ ಜೋಪಾನ, ನಾನು ಹೋಗ್ಬರ್ತೀನಿ. ನಡೀರಪ್ಪ ನಡೀರಿ.
ಮಿಂಕು ಅವ್ರನ್ನ ಒಂದು ಕಪ್ಪು ತೋಟಕ್ಕೆ ಕರ್ಕೊಂಡು ಹೋಗುತ್ತೆ ಮತ್ತೆ ಅವ್ರಿಗೆ ಬೇಕಾದ ಗಿಡಮೂಲಿಕೆಗಳನ್ನು ಕೊಡುತ್ತೆ.
ಅದನ್ನ ನೋವಿನಿಂದ ನರ್ಲಾಡ್ತಿದ್ದ ಕಾಲು ತಿಂತಾನೆ. ತಕ್ಷಣ ಅವನ್ಗೆ ಆ ನೋವಿನಿಂದ ವಿಮುಕ್ತಿ ಸಿಗುತ್ತೆ.
ಇದಕ್ಕೆ ಮದ್ದು ಕಾಡಲ್ಲೇ ಇತ್ತು, ಆದ್ರೆ ನೀನ್ ಯಾಕೆ ಗುಹೆ ಒಳಗೆ ಹೋಗಕ್ಕೆ ಅಂತ ಹೇಳಿದ್ದು? ಅವನಿಗೆ ಗುಹೆ ಒಳಗಡೆ ಹೋಗ್ಬೇಕಿತ್ತಷ್ಟೇ, ಒಳಗಡೆ ಏನಿದೆ ಅಂತ ನೋಡೋಕೆ ಕ್ಯೂರಿಯಾಸಿಟಿ.
ಅದನ್ ಕೇಳಿಸ್ಕೊಂಡ್ ಎಲ್ಲ ಜಂತುಗಳು ಡಾಕ್ಟರ್ನ ಏನೇನೋ ಬೈಯಕ್ಕೆ ಶುರು ಮಾಡ್ತಾರೆ. ಅವನು ಏನು ಮಾತಾಡ್ದೆ ನಿಂತ್ಕೊಂಡ್ಬಿಡ್ತಾನೆ. ಒಂದಿನ ಶೇರ್ಖಾನ್ ಎಲ್ಲಾರ್ನೂ ಸಭೆಗೆ ಕರೆದಿರ್ತಾನೆ. ಒಂದು ಬಗೀರ ಅಲ್ಲಿಗೆ ಬರ್ತಾನೆ.
ಶೇರ್ ಖಾನ್, ನಿನ್ನ ಕಾಡಿಗೆ ದೊಡ್ಡ ಸಮಸ್ಯೆ ಬರಕ್ಕಿದೆ.
ಏನ್ ಹೇಳ್ತಿದ್ಯಾ ನೀನು?
ನಿನ್ನ ಕಾಡಲ್ಲಿರೋ ಮಿಂಕು ಇದಾನಲ್ಲ, ದೊಡ್ಡ ಷಡ್ಯಂತ್ರ ಮಾಡ್ತಿದ್ದಾನೆ.
ಏನ್ ಹೇಳ್ತಿದ್ಯಾ ನೀನು? ಹಾ,
ನಾನ್ ನಿಜ ಹೇಳ್ತಾ ಇದ್ದೀನಿ. ಅವನು ಆ ಗುಹೆ ಒಳಗಡೆ ಯಾರನ್ನು ಹೋಗಕ್ ಬಿಡಲ್ಲ. ಯಾಕೆ ಗೊತ್ತಾ? ಅಲ್ಲೊಬ್ಬ ರಾಕ್ಷಸ ಇದ್ದಾನೆ, ಅವನೇ ಅದನ್ನ ನೋಡ್ಕೊಳ್ತಾ ಇರೋದು. ಆ ಅವನಿಗೆ ಈ ಕಾಡು ಬೇಕು, ಅದಕ್ಕೆ ಅವನು ಅಲ್ಲಿ ಅದನ್ನ ಸಾಕ್ತಿರೋದು. ನಾಳೆಗೆ ಅವನು ಎರಡು ವರ್ಷ ಆಗ್ತಾನೆ. ಆ ಒಂದು ವಾರ ಮಾತ್ರ ಅವನಲ್ಲಿ ಊಟ ಮಾಡ್ತಾ ಇರ್ತಾನ ಒಳಗಡೆ. ಮತ್ತೆ ಅವನಿಗೆ ಫೇವ್ರೇಟ್ ಅಂದ್ರೆ ಏನು ಗೊತ್ತಾ? ಪ್ರಾಣಿಗಳ ಮಾಂಸ. ಅದನ್ನ ಕೊಡೋದು ಮಿಂಕೂನೇ. ಮತ್ತವನು ಎಂಟನೇ ದಿನ ಹೊರಗಡೆ ಬಂದಾಗ ನಿನ್ನನ್ನೇ ಹೊಡೆದು ಕೊಂದ್ಬಿಡ್ತಾನೆ. ಮತ್ತೆ ಮಿಂಕು ಈ ಕಾಡಿನ ರಾಜ ಆಗೋಗ್ತಾನೆ. ನೀವೆಲ್ಲ ಅವರಿಬ್ಬರ ಸೇವೆ ಮಾಡ್ಕೊಂಡಿರಿ.
ನಾನಿದನ್ನೆಲ್ಲ ನಂಬೋದೇ ಇಲ್ಲ. ನೀನು ಮುಚ್ಕೊಂಡಿಲ್ಲಿಂದ ಹೊರಟೋಗೀಗ.
ಸರಿ, ನಾನು ಹೋಗ್ತೀನಿ. ನಿನಗೆಲ್ಲ ಆದ ನಂತರ ಬುದ್ಧಿ ಬರುತ್ತೆ, ನೋಡ್ತಾ ಇರು ನೀನು. ಆ
ಹಂಗಂತ ಹೇಳಿ ಆ ಬಗೀರ ಅಲ್ಲಿಂದ ಹೋಗ್ಬಿಡ್ತಾನೆ. ಮಾರನೇ ದಿನ ಚೋಟು ಜಿಂಕೆ ಅದರ ಮನೆ ಬಳಿ ಹೋಗುತ್ತೆ. ಆಗ ಅಲ್ಲಿ ಅದರ ಮಗು ಕಾಣಿಸ್ದೆ ಹೋಗ್ಬಿಟ್ಟಿರುತ್ತೆ.
ಅರೆ, ನನ್ನ ಮಗು ಎಲ್ಲಿ?
ಅದರ ಮಗು ಮಲಗಿದ್ದ ಜಾಗದಲ್ಲಿ ಕೊಕ್ಕರೆಯ ಒಂದು ರೆಕ್ಕೆ ಬಿದ್ದಿರುತ್ತೆ.
ಶೇರ್ ಖಾನ್, ನನ್ನ ಮನೆಯಿಂದ ನನ್ನ ಮಗ ಮಾಯ ಆಗಿದ್ದಾನೆ. ಮತ್ತೆ ನನ್ನ ಮನೆಯಲ್ಲಿ ಮಿಂಕುವಿನ ರೆಕ್ಕೆಯ ಗರಿ ಸಿಕ್ಕಿದೆ. ಅಂದ್ರೆ ಅದನ್ನ ಅವನೇ ಮಾಡಿದ್ದು.
ಇಲ್ಲ, ನಾನು ಹೀಗ್ ಮಾಡಕ್ ಸಾಧ್ಯನೇ ಇಲ್ಲ.
ಅವರ ಮಧ್ಯೆ ತುಂಬಾನೇ ಜಗಳ ಆಗತ್ತೆ. ಮಿಂಕು ಕೊಕ್ಕರೆ ಮೇಲೆ ಅನುಮಾನ ಪಡೋದು ಸರಿ ಇಲ್ಲ ಅಂತ ಎಲ್ಲ ಜಂತುಗಳು ಅನ್ಕೋತವೆ. ಈ ಘಟನೆ ನಡೆದ ನಂತರ ಒಬ್ಬರಾದ್ಮೇಲೆ ಒಬ್ಬರು ಎಲ್ಲಾರ ಮನೆಗಳಲ್ಲಿ ಜಂತುಗಳು ಮಾಯ ಆಗ್ಬಿಡ್ತಾ ಇದ್ರು. ಮತ್ತೆ ಎಲ್ಲಾರ ಮನೆಯಲ್ಲಿ ಈ ಕೊಕ್ಕರೆಯ ಒಂದು ರೆಕ್ಕೆ ಇರ್ತಿತ್ತು. ಕಾಡಿನ ಎಲ್ಲ ಜಂತುಗಳು ಈಗ ಯೋಚನೆಗೆ ಒಳಗಾಗ್ಬಿಡ್ತಾರೆ.
ಮಿಂಕು, ಯಾವ ಮನೆಯಿಂದ ಪ್ರಾಣಿ ಮಾಯ ಆಗ್ತಿದ್ಯೋ ಅಲ್ಲಿ ನಿನ್ನ ಗರಿ ಸಿಗ್ತಾ ಇದೆ. ಇದು ಸರಿಯಲ್ಲ. ಇದನ್ನ ನೀನೇ ಮಾಡಿರೋದಂತ ಒಪ್ಕೋ.
ಅದನ್ ಕೇಳಿಸ್ಕೊಂಡು ಈ ಮಿಂಕು ಕೊಕ್ಕರೆಗೆ ಪಾಪ ನಂಬಕ್ಕೇನೆ ಆಗ್ತಾ ಇಲ್ಲ.
ಮಿಂಕುನ ಕಾರಾಗೃಹದಲ್ಲಿ ಬಂಧನ ಮಾಡಿ.
ಪಾಪ ಅದನ್ನ ಕರ್ಕೊಂಡೋಗಿ ಜೈಲಲ್ಲಿ ಅವರು ಬಂಧಿಸ್ಬಿಡ್ತಾರೆ. ಇನ್ನೊಂದ್ ಕಡೆ ಕೋತಿ ಮಾತ್ರ ಯಾರ್ಗೂ ಗೊತ್ತಿಲ್ದೆ ಅವನ್ಗೆ ಎರಡ್ ಸಲ ಊಟ ತಂದ್ಕೊಟ್ಟು ಹೋಗ್ತಿತ್ತು. ಆದ್ರೆ ವಿಚಿತ್ರ ಏನಂದ್ರೆ ಈಗ ಆ ಕಾಡಲ್ಲಿ ಯಾವ ಜಂತುನೂ ಮಾಯ ಆಗ್ತಾ ಇಲ್ಲ.
ಆ ಬಗೀರನಿಗೆ ಒಳ್ಳೇದಾಗ್ಲಿ, ಅವನೇ ಬಂದು ಈ ವಿಷಯ ನಮ್ಗೆ ಹೇಳಿದ್ದಲ್ಲ. ಇಲ್ಲ ಅಂದ್ರೆ ಆ ಕಿಡ್ನಾಪಿಂಗ್ನ ನಾವು ನಿಲ್ಸಕ್ಕೆ ಆಗ್ತಿರ್ಲಿಲ್ಲ.
ಆಗ ಬಗೀರ ಒಂದು ಬೇಟೆಗಾರನ ಜೊತೆಗೆ ಅಲ್ಲಿಗೆ ಬರ್ತಾನೆ.
ಅರೆ, ಇದೊಬ್ಬ ಬೇಟೆಗಾರ. ಏ ಬಗೀರ, ಏನ್ ಮಾಡ್ತಿದ್ಯೋ ಇವನ್ ಜೊತೆ?
ಏ ಬಗೀರ ನನ್ನವನು, ನಾನೇನ್ ಹೇಳ್ತೀನೋ ಅದನ್ನೇ ಮಾಡ್ತಾನೆ. ಹಾ,
ಅಂದ್ರೆ?
ನಾನು ಕಪ್ಪು ಸಮಾಜದ ಬೇಟೆಗಾರ. ನನ್ನ ತಂದೆ ಒಂದು ಯಂತ್ರ ಮಾಡಿದ್ರು, ಅದರಿಂದ ಐದು ಬೇಟೆನ ಜೊತೆಗೆ ಮಾಡ್ಬೋದಿತ್ತು. ಅವರು ಅದರಿಂದ ತುಂಬ ಬೇಟೆ ಮಾಡಿದ್ರು. ಅದರಿಂದ ಪ್ರಾಣಿಗಳಿಗೆಲ್ಲರಿಗೆ ತುಂಬ ಸಮಸ್ಯೆ ಇತ್ತು. ಅವರನ್ನು ತಡೆಯೋದು ಸಾಧ್ಯನೇ ಇರಲಿಲ್ಲ. ಅವರ ಸಮಸ್ಯೆಯಿಂದಾಗಿ ಒಬ್ಬ ಸಿದ್ಧ ಕರಡಿ ಬಾಬಾ ನಮಗೆ ಹೇಳಿದ್ದ, ನಮ್ಮ ಸಂಘದ ಮೇಲೆ ಶಾಪ ಇದೆ ಅಂತ, ನಮ್ಮ ಸಮಾಜದವರನ್ನ ಯಾವುದೇ ಕೊಕ್ಕರೆ ಹೇಗೂ ಆರಾಮಾಗಿ ಸಾಯಿಸ್ಬೋದು ಅಂತ. ಅದಾದ ನಂತರ ಮಿಂಕುನ ತಂದೆ ನನ್ನ ತಂದೆನ ಕೊಂದಿದ್ರು. ಮತ್ತೆ ಆ ಯಂತ್ರನ ಆ ಗುಹೆಯಲ್ಲಿ ಇಟ್ಟಿದ್ರು. ಮೊದಲು ಮಿಂಕುನ ತಂದೆ ಅಲ್ಲಿ ನೋಡ್ಕೊಳ್ತಿದ್ರು, ಈಗ ಮಿಂಕು ನೋಡ್ಕೊಳ್ತಿದ್ದಾನೆ. ನಾನು ಪ್ರತಿಜ್ಞೆ ಮಾಡಿದ್ದೆ, ನನ್ನ ತಂದೆಯ ಸಾವಿನ ರಿವೆಂಜ್ ತಕೊಂಡು ಆ ಯಂತ್ರನ ನಾನು ಅಲ್ಲಿಂದ ಹೊರಗೆ ತೆಗಿತೀನಿ ಅಂತ.
ಅದನ್ನ ಕೇಳಿಸ್ಕೊಂಡಿದ್ ತಕ್ಷಣ ಜಂತುಗಳು ಒಬ್ರ ಮುಖನ ಒಬ್ರು ನೋಡ್ಕೊಳ್ತಾರೆ. ಈಗ ಅವ್ರು ಎಲ್ಲಾರ್ಗೂ ತುಂಬಾನೇ ಭಯ ಉಂಟಾಗ್ಬಿಟ್ಟಿರುತ್ತೆ.
ಅದಕ್ಕೆ ನಿನ್ನ ಪ್ರಾಣಿಗಳನ್ನ ನಾನು ಮಾಯ ಮಾಡಿದೆ. ಅದು ಮಿಂಕುಗೆ ತಿರುಗೋ ಹಾಗೆ ಮಾಡಿದೆ. ಅದನ್ನ ಕಪ್ಪು ಕೋಣೆಲಾಕ್ತೆ. ನಾನೀಗ ಯಂತ್ರನ ತೆಗಿತೀನಿ, ಮತ್ತೆ ಇಲ್ಲೆಲ್ಲ ನಾನೇನೆ ರಾಜ ಆಗೋದು.
ಅದನ್ ಕೇಳಿಸ್ಕೊಂಡು ಜಂತುಗಳಿಗೆ ಎಲ್ಲಾರ್ಗೂ ಕೈಕಾಲ್ ನಡ್ಕ ಶುರು ಆಗ್ಬಿಡುತ್ತೆ. ಆಗ ಅವ್ರಿಗೆ ಒಂದು ಶಬ್ದ ಕೇಳ್ಸತ್ತೆ.
ಹಾ, ನೆಗಾಡ್ಬೇಡ ಮಚ್ಚ ನೀನು.
ಅದನ್ ಕೇಳಿಸ್ಕೊಂಡಿದ ತಕ್ಷಣ ಎಲ್ಲಾರೂ ತಿರುಗಿ ನೋಡ್ತಾರೆ. ಅಲ್ಲಿ ಮೋಂಟು ಕೋತಿ ಕೊಕ್ಕರೆಯ ಜೊತೆಗೆ ಅಲ್ಲಿ ಬಂದು ನಿಂತ್ಕೊಂಡಿರ್ತಾನೆ.
ಮಿಂಕು ಬಂದ.
ನನ್ನ ಫ್ರೆಂಡ್ ಮೇಲೆ ನನಗೆ ನಂಬಿಕೆ ಇತ್ತು, ಅದಕ್ಕೆ ಇವತ್ತು ನಾನು ಅವನನ್ನು ಬಿಡುಗಡೆ ಮಾಡಿದೆ. ಮತ್ತೆ ಕಾಯ್ತಾ ಇದ್ದೆ ಈ ಬಘೀರನ್ ನಿಜ ರೂಪ ಎಲ್ರಿಗೂ ಕಾಣ್ಲಿ ಅಂತ. ಈಗ ಬಂದಾಯ್ತು. ಬಘೀರ, ರಹಸ್ಯಮಯ ಗುಹೆಗೆ ಹೋಗೋಣ.
ಬೇಟೆಗಾರ ಮತ್ತು ಬಗೀರ ಆ ಗುಹೆ ಕಡೆಗೆ ಓಡ್ತಾರೆ. ಹಿಂದ್ಗಡೆ ಜಂತುಗಳು ಕೂಡ ಓಡೋಕ್ ಶುರು ಮಾಡ್ತವೆ. ಕೊಕ್ಕರೆ ವೇಗವಾಗಿ ಹಾರ್ಕೊಂಡ್ ಬರತ್ತೆ. ಬೇಟೆಗಾರನ ತಲೆ ಮೇಲೇನೆ ಎರಡ್ ಸಲ ಹೋಗಿ ಚುಚ್ಬಿಡುತ್ತೆ.
ಆ
ಎರಡ್ ಸಲ ಅದು ಚುಚ್ಚಿದ್ದಕ್ಕೇನೆ ಬೇಟೆಗಾರನಿಗೆ ತುಂಬಾನೇ ನೋವಾಗ್ಬಿಡುತ್ತೆ.
ಆ ನನಗೆ ಏನಾಗ್ತಾ ಇದೆ? ಅದು ಶಾಪದ ಇಫೆಕ್ಟು ಸಾರ್. ನಾನಿಲ್ಲಿ ನಿಂತ್ರೆ ಇವನು ನನ್ನ ಕೊಂದಾಕ್ತಾನೆ. ಓಡೋ, ಓಡಿ ಯಜಮಾನ್ರೆ, ಓಡಿ.
ಅವರಿಬ್ರು ಅಲ್ಲಿಂದ ಓಡೋಗ್ಬಿಡ್ತಾರೆ.
ಏ ಹೇ, ಮಿಂಕು ನಮ್ಮನ್ನ ಕಾಪಾಡ್ದ.
ಏ, ಮಿಂಕು ನಮ್ಮನ್ನ ಕಾಪಾಡ್ದ. ಮಿಂಕು, ನಮ್ಮನ್ನ ಕ್ಷಮಿಸ್ಬಿಡು, ನಮಿಗಿದೆಲ್ಲ ಗೊತ್ತೇ ಇರ್ಲಿಲ್ಲ. ಇವತ್ ನೀನ್ ಇರ್ಲಿಲ್ಲ ಅಂದ್ರೆ ನಾವೆಲ್ರೂ ಮಾಯ ಆಗ್ತಾ ಇದ್ವಿ.
ಪರವಾಗಿಲ್ಲ ಶೇರ್ ಖಾನ್, ನಿಮ್ಮಿಂದ ಏನೂ ತಪ್ಪಾಗಿಲ್ಲ.
ಅದರ ನಂತರ ಮಿಂಕು ಕೊಕ್ಕರೆ ಮತ್ತೆ ಆ ರಹಸ್ಯಮಹಿ ಗುಹೆಗೆ ಕಾವಲು ಕಾಯ್ತಾ ಇರುತ್ತೆ. ಈಗ ಆ ಕಾಡಲ್ಲಿ ಅದಕ್ಕೆ ಮರ್ಯಾದೆ ಇನ್ನೂ ಹೆಚ್ಚಾಗಿರುತ್ತೆ.